ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರ. ಬೋಲೋ ಭಾರತ್ ಮಾತಾ ಕಿ. ರೈತ ವಿರೋಧಿ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಅಧಿಕಾರಿಗಳಿಗೆ, ರೈತ ವಿರೋಧಿ ಅಧಿಕಾರಿಗಳಿಗೆ.
भारत माता की, बोलो भारत माता की।
ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘ ಕಿ.
ರೈತ ವಿರೋಧಿ ಸರ್ಕಾರಕ್ಕೆ, ಕಾನೂನಿನಂತೆ ಕಾನೂನು, ಕಾನೂನಂತೆ ಕಾನೂನು. ಭಾರತ್ ಮಾತಾ.
ಬಂಧುಗಳೇ, ಇವತ್ತು ಹುಳಿಯಾರು ನಾಡು ಕಚೇರಿ ಕಾರ್ಯಾಲಯ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸರ್ಕಾರಗಳಿಗೆ ಈ ನಾಡು ಕಚೇರಿ ಉಪ ತಹಸೀಲ್ದಾರ್ ಮುಖಾಂತರ ಎರಡೂ ಸರ್ಕಾರಗಳಿಗೆ ಒಂದು ಮನವಿಯನ್ನು ಮಾಡ್ಕೊಳ್ತಿದೆ. ವಿಚಾರ ಮೊನ್ನೆ 28/2/25ನೇ ಶುಕ್ರವಾರ ಈ ಹುಳಿಯಾರ್ ಪಕ್ಕ ಕಂಪನಹಳ್ಳಿ ಅನ್ನತಕ್ಕಂಥ ಒಂದು ಹಳ್ಳಿಲಿ ತೋಟದಲ್ಲಿ ರೈತ ಈರಣ್ಣ ಅನ್ನತಕ್ಕಂಥವನೊಬ್ಬ ನೀರ ಇಳಿಸ್ತಿರ್ತಕ್ಕಂಥ ಕಾರ್ಯಚಟುವಟಿಕೆಯಲ್ಲಿ ತೊಡಗಿದ್ದಂತಹ ಸಂದರ್ಭದಲ್ಲಿ ಅಬಕಾರಿ ಇಲಾಖೆಯವರು ಹೋಗಿ ಆ ರೈತ ನೀರ ಈರಣ್ಣನವರನ್ನ ಹಿಡಿದು ಅವನು ಆ ಚಟುವಟಿಕೆಗಳು ಬಳಸ್ತಕ್ಕಂಥ ವಸ್ತುಗಳನ್ನ ತಗೊಂಡು ಅವನು ಸಹ ಬಂಧಿಸಿದ್ದಾರೆ. ಇದು ಇಡೀ ಕರ್ನಾಟಕ ರಾಜ್ಯದ ರೈತರುಗಳಿಗೆ ತುಂಬಾ ಅಪಮಾನವಾದಂತ ವಿಚಾರ. ಇವತ್ತು ಒಬ್ಬ ಹಳ್ಳಿ ರೈತನನ್ನ ಶೋಷಣೆ ಮಾಡಿರ್ತಕ್ಕಂಥ ವಿಚಾರ. ಇವತ್ತು ಇಡೀ ದೇಶ ಇವತ್ತು ತೂತು ಜಲ್ಡಿಯಾಗಿದೆ. ರೋಡ್ ಮಾಡೋನು ಅವರೆಲ್ಲ ದುಡ್ಡು ಬಾಚ್ಕೊಂಡೋಗಿ ರೋಡ್ ಕಳಪೆ ಕಾಮಗಾರಿ. ಇವತ್ತು ನಮ್ಮ ದೇಶ ಆಳ್ತಕ್ಕಂಥ ರಾಜಕಾರಣಿಗಳು ಎಲ್ಲರೂ ಅವರ ಭ್ರಷ್ಟಾಚಾರದಲ್ಲಿ ತೊಡಗಿ ಎಲ್ಲರೂ ಸಹ ಜೈಲ್ಗೆ ಬಂದಿದ್ದಾರೆ, ಮುಖ್ಯಮಂತ್ರಿಗಳು ಅಥವಾ ಮಂತ್ರಿಗಳು. ಅಂತ ಮಂತ್ರಿಗಳನ್ನ ಉಳಿಸಕ್ಕೋಸ್ಕರ IAS ಮತ್ತೆ IPS ಅಧಿಕಾರಿಗಳು, ಅವ್ರನ್ನ ಉಳ್ಸಕ್ಕೆ ಇವರು, ಇವ್ರು ಉಳ್ಸಕ್ಕೆ ಅವರು. ಇಂಥ ನಾಚಿ ಕೆಟ್ಟ ರಾಜಕಾರಣಿಗಳು, ಇಂಥ ಲಜ್ಜೆಗೆಟ್ಟ ಅಧಿಕಾರಿಗಳು ಇವತ್ತು ಒಬ್ಬ ರೈತನ್ನ ಅವನ ಜಮೀನಿಗಾಗಿ ಅವನ್ನ ಅಟ್ಯಾಕ್ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ರಾಜಕಾರಣಿಗಳಿಗೆ ನಾಚಿಕೆ ಆಗಬೇಕು ಈ ಸರ್ಕಾರಗಳಿಗೆ. ಇವತ್ತು ಒಬ್ಬ ಮುಖ್ಯಮಂತ್ರಿ ಅಥವಾ ಒಬ್ಬ ಪ್ರಧಾನಿ ಒಂದ್ ಸೈನು ಕೋಟಿಗೆ ಬಾಳುತ್ತೆ ಇವತ್ತು ಭ್ರಷ್ಟರ ಕೈಲಿರುತ್ತೆ ಇವತ್ತು ಸರ್ಕಾರ. ಆದ್ರೆ ಆ ಕೋಟಿ ತಗೊಂಡು ಅವ್ನು ನುಂಗಿ ಜೀವನ ಮಾಡ್ತಾ ಇಲ್ಲ, ಅಥವಾ ಅವ್ನು ಕೋಟಿ ಬಾಳ್ತಕ್ಕಂಥ ಸೈನನ್ನ ಸೈನ್ ಹಾಕ್ಕೊಂಡು ಪೇಪರ್ಗೆ ಸುಳ್ಳು ಮಾಡ್ಕೊಂಡು ನುಂಗಲ್ಲ. ನಾವು ಬೆಳೆದ ಪದಾರ್ಥನೇ ತಿನ್ನಬೇಕು ಅವರು. ಅವು ಪ್ರಧಾನಿ ಒಂದು ರಾಗಿ ಕಾಳು ಮಾಡೋಕ್ಕಾಗಲ್ಲ. ಇಡೀ ವಿಶ್ವಕ್ಕೆ ಭೂಮಿಲಿರ್ತಕ್ಕಂಥ ಎರೆಹುಳ ಇರಬಹುದು, ಹಂದಿ, ನಾಯಿ, ಕತ್ತೆ, ಕುದುರೆ, ಇಡೀ ವಿಶ್ವದ ಜನಗಳಿಗೆಲ್ಲಕ್ಕೂ ಆಹಾರ ಕೊಡ್ತಕ್ಕಂಥವ್ರು ಈ ರೈತ. ಅಂಥ ರೈತನ್ನ ಇವತ್ತು ಒಂದ್ ಹಳ್ಳಿಲಿ ಹೋಗಿ ಅಮಾಯಕನ್ನ ಇವತ್ತು ಬಂಧಿಸಿದ್ದಾರೆ ಅಂದ್ರೆ ಇಡೀ ರಾಜ್ಯದ ರೈತರಿಗೆಲ್ಲ ತುಂಬಾ ಅಪಮಾನವಾದ ವಿಚಾರ. ಇವತ್ತು
ಹಾಂ.
ಮಳೆ ಇಲ್ಲದೆ ರೈತರು ಕಂಗಾಲಾಗೋಗಿದ್ದಾರೆ.
ಸರಿ, ಬರ್ತೀನಿ ತಗೊಳ್ಳಿ.
ಇವತ್ತು ಬದುಕ ಸ್ಥಿತಿಗಳೇ ಕಾಣ್ತಾ ಇಲ್ಲ. ಎಲ್ಲೂ ಹೊಡಿರುವೆ ಇವತ್ತು ಆತ್ಮಹತ್ಯೆಗಳ ಪ್ರಕರಣಗಳು ನಡೀತಾ ಇದ್ದಾವೆ.
ಅರ್ಧ ಗಂಟೆ ಆಗುತ್ತೆ. ಸರಿ, ಆಯಿತು.
ಅವ್ರ ಬದುಕಿಗೆ ಹಕ್ಕಿಗೆ ಧಕ್ಕೆ ತರ್ತಾ ಇದ್ದೀರಾ. ಫೈನಾನ್ಸ್ಗಳ ಕಾರಣದಿಂದ ಇಡೀ ಜಗತ್ತು ನೊಂದಾಗಿದೆ. ಇವತ್ತು ಒಬ್ಬ ರೈತನ್ನ ನಿಂತೆಜ್ಜಾಗಿ ಎರಡು ಜೀಪ್ನಲ್ಲಿ 8-10 ಜನ ಹೋಗಿ ಅವ್ನ ಅಟ್ಯಾಕ್ ಮಾಡಿದ್ರೆ ಅಂದ್ರೆ ನಾಚಿಕೆ ಆಗಬೇಕು ನಿಮಗೆ. ಎರಡು ಜೀಪ್ ಯಾರ್ದು? ನಮ್ದು. ಅದಕ್ಕೆ ಡೀಸೆಲ್ ನಮ್ದು, ನೀವು ತೊಟ್ಟಿರ್ತಕ್ಕಂಥ ಖಾಕಿ ನಮ್ದು. ನೀವು ಏನ್ ಮಾಡ್ಬೇಕಾಗಿತ್ತು? ಹಳ್ಳಿ ಹಳ್ಳಿಗಳಲ್ಲೆಲ್ಲ ಕಾಫಿ ಟೀ ಮಾರ್ದಂಗೆ, ಸಕ್ಕರೆ ಟೀ ಸೊಪ್ಪು ಈ ಅಕ್ಕಿ ಬೇಳೆ ಮಾರ್ದಂಗೆ ಪ್ರತಿ ಹಳ್ಳಿಗಳಲ್ಲೂ ಸಹ ಮದ್ಯ ಮಾರ್ತಾ ಇದ್ದಾರೆ. ಕಾಣೋದಿಲ್ವಾ ನಿಮಗೆ? ಅವ್ರು ಹಿಡ್ಕೊಂಡು ಹೋಗ್ತೀರಿ, ಮಧ್ಯದಲ್ಲಿ 10, 20, 25 ಸಾವಿರ ದುಡ್ಡು ಕೊಟ್ಟು ಕೈ ಬಿಟ್ಟು ಹೋಗ್ತಿದ್ದೀರಿ. ಇದು ನಾಚಿಕೆಯಾದ ವಿಚಾರ ಅಲ್ವಾ ನಿಮಗೆ? ಮಾನ ಮರ್ಯಾದೆ ಅಂದ್ರೆ ನಿಮ್ಗೆ ಇದೆಯಾ? ಒಬ್ಬ ರೈತ ಅಂದ್ರೆ ಏನಂತ? ಇವತ್ತೊಬ್ಬ ರೈತ 25 ಚೀಲ ರಾಗಿ ಬೆಳೆದ್ರೆ ಅವನು ತಿನ್ನೋದು 5ರಿಂದ 10 ಚೀಲ ರಾಗಿ, ಉಳ್ದ ಮಾರ್ಕೆಟ್ಗಳಿದ್ದಾನೆ. 2 ಚೀಲ ಎಳ್ಳು ಬೆಳೆದ ತಿನ್ನೋದ 5 ಸೇರು ಮಾರ್ಕೆಟ್ಗಳಿದ್ದಾನೆ. ಅವನ ಶ್ರಮ ಇಡೀ ನಾಡೆಲ್ಲ ಉಳ್ತೈತೆ. ಇವತ್ತು ರೈತರಿಗೆ ಕೊಡ್ತಕ್ಕಂಥ ಗೌರವ ನಿಮ್ ಸರ್ಕಾರದಿಂದ ಇಷ್ಟೇನಾ? ಹೀಗಾಗಿ ನೀರ ಇಳಿಸ್ತಕ್ಕಂಥ ರೈತನ್ನ ಈ ನಾಡಿನ ಬಂಧಿಸ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ರೈತರಿಗೆ ಮಾಡಿರ್ತಕ್ಕಂಥ ಅಪಮಾನ ಅಂತ ಹೇಳ್ತೀನಿ. ಹಿಂದೆ 2001ರಲ್ಲಿ ಅಂದಿನ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣರವರು ನೀರ ಇಳಿಸೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದು ವಿಧಾನಸೌಧದಲ್ಲಿ. 2006ರಲ್ಲಿ ಅವತ್ತಿನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ನೀರ ಇಳಿಸೋದಕ್ಕೆ ಅವಕಾಶವನ್ನು ಕೊಟ್ಟಿದ್ರು. ಮತ್ತೆ 2008ರಲ್ಲಿ ಆಗಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕು ತುಂಬೆ ಅನ್ನತಕ್ಕಂಥ ಗ್ರಾಮದಲ್ಲಿ ಅವರೇ ಮುಂದೆ ನಿಂತು ತೆಂಗಿನ ತೋಟ ಗಿಡಗಳಿಗೆ ಮರಕಚ್ಚಿ ನೀರ ಇಳಿಸಿ ಅವರೇ ಆ ಸವಿಯನ್ನು ಸೌದು ನೀರ ಇಳಿಸೋದಕ್ಕೆ ಅನುಮತಿಯನ್ನು ಕೊಟ್ಟು 2 ಕೋಟಿ ರೂಪಾಯಿ ನೀರ ಇಳಿಸೋ ಕಾರ್ಯಾಚರಣೆಗಳಿಗೆ ಖರ್ಚಿಟ್ಟಿದ್ರು. ಅದಾದ್ಮೇಲೆ ನಂತರ 2017 ಮಾರ್ಚ್ 15ನೇ ತಾರೀಕು, 2017 ಮಾರ್ಚ್ 15ನೇ ತಾರೀಕು ಈಗಿರ್ತಕ್ಕಂಥ ಸಿದ್ದರಾಮಯ್ಯ ಕಳೆದ ಬಾರಿ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ವಿಧಾನಸೌಧದಲ್ಲಿ ಆ ನೀರವನ್ನು ತರಿಸಿಕೊಂಡು ಇಡೀ ವಿಧಾನಸೌಧ ನೀರವನ್ನು ಸವಿದು ಇದು ಎಂಡ ಅಲ್ಲ, ಇದು ತಂಪು ಪಾನೀಯ ಅಂತ ಹೇಳಿ ಪರಿಗಣಿಸಿ ಇದನ್ನ ಮಾರ್ಲಿಕ್ಕೆ, ಅದನ್ನ ಶೇಖರಣೆ ಮಾಡಲಿಕ್ಕೆ 3 ಸರ್ಕಾರ ಅಂಕಿತನೂ ಹಾಕಿತ್ತು. ಇಷ್ಟೆಲ್ಲ ಆದ್ರೂ ಕಾರ್ಯರೂಪಕ್ಕೆ ತಂದಿಲ್ಲ. ಕಾರಣ ರೈತರು ಬಗ್ಗೆ ಇರಬೇಕು ಅಂತ ನಿಮ್ಮ ಆಲೋಚನೆಗಳು. ಅವ್ರ ಎತ್ತರ ನಾವು ತಡೆಯಲ್ಲ ಅನ್ನೋ ಭಯ ನಿಮಗೆ. ಇವತ್ತು ನಾವು ಹೇಳ್ತಿದೀವಿ, ಸರ್ಕಾರ ನೀವು ತಪ್ಪು ಮಾಡ್ತಾ ಇದ್ದೀರಾ. ನಮ್ಮ ನೆಲಕ್ಕೆ ಹಾಕದೇ ಇರತಕ್ಕಂಥ ಹಸುಗಳನ್ನ ಬೇರೆ ದೇಶದ ತಂದು ನಮ್ಗೆ ಹಸುಗಳು ಪರಿಚಯ ಮಾಡಿ, ಪೌಷ್ಟಿಕಾಂಶ ಇರತಕ್ಕಂಥ ಹಾಲು ಕರೀತಕ್ಕಂಥ ಹಸುಗಳು ಪರಿಚಯ ಮಾಡಿ, ಅವರಲ್ಲಿ ಹಾಲು ಕರೆದು ಜೀವನ ಮಾಡ್ತಕ್ಕಂಥ ಕೃತ್ಯ ನೀವು ರೈತರಿಗೆ ಮಾಡ್ತಾ ಇದ್ದೀರಾ. ನಮ್ಮಲ್ಲೇ ಅನಾದಿ ಕಾಲದಿಂದಲೂ ನಾವು ನಂಬಿಕೆ ಮಾಡಿರ್ತಕ್ಕಂಥ ತೆಂಗಿಗೆ ಪುನರ್ಚೇತನ ಕೊಡ್ರಿ, ನೀರ ಇಳಿಸ್ತಕ್ಕಂಥ ಅವಕಾಶವನ್ನು ಕೊಡ್ರಿ. ಏನು ಹಾಲಿನ ಡೈರಿ ತರ ಇಡೀ ರಾಜ್ಯಾದ್ಯಂತ ಪ್ರತಿ ಹಳ್ಳಿಗಳಲ್ಲೂ ಸಹ ಏನು ಹಾಲಿನ ಡೈರಿ ಇದೆಯೋ ಅದೇ ರೀತಿ ನೀರಾ ಡೈರಿ ಸ್ಟಾರ್ಟ್ ಮಾಡಿ ಪ್ರತಿ ಹೋಬಳಿ ಒಂದಂತೆ ನೀರಾ ಸಂಸ್ಕರಣಾ ಘಟಕವನ್ನು ಮಾಡ್ರಿ. ಅವತ್ತು ಇಡೀ ರಾಜ್ಯದ ತೆಂಗು ಬೆಳೆಗಾರ ರೈತ ಇನ್ನು ಕೇವಲ 5 ವರ್ಷಗಳಲ್ಲಿ ಇಡೀ ವಿಶ್ವದಲ್ಲೇ ಆರ್ಥಿಕ ಸ್ಥಿತಿಯಲ್ಲಿ ಪ್ರಥಮ ಸ್ಥಾನವನ್ನು ಕಾಣ್ತಾನೆ. ಆ ನಿಟ್ಟಿನಲ್ಲಿ ಸರ್ಕಾರಗಳಿಗೆ ವಿಚಾರ ಬೇಕಾಗಿದೆ, ಆ ನಿಟ್ಟ ಆಲೋಚನೆಗಳು ಸರ್ಕಾರಗಳು ಬೇಕಾಗಿದೆ, ಆ ರೀತಿಯಲ್ಲಿ ಕಾರ್ಯಚಟುವಟಿಕೆಗಳು ಮಾಡಬೇಕಾಗಿದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಈಗ ಇದೇ ನೀರಾವನ್ನ 2024 ಮಾರ್ಚ್ 17ನೇ ತಾರೀಕು APMC market ಅಲ್ಲಿ ಶೌಚಾಲಯ ಉದ್ಘಾಟನೆ ಮಾಡಕ್ ಬಂದಂತ ಈಗಿರ್ತಕ್ಕಂಥ ಹಾಲಿ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು ಶಾಸಕರಾದಂಥ ಸುರೇಶ್ ಬಾಬು ಅವರು, ಇಡೀ ನಮ್ಮ ತಾಲೂಕು ಜನಗಳು ನಾವು ಕೇಳ್ಕೊಂಡಂತ ಸಂದರ್ಭದಲ್ಲಿ ಇದು ಬಹಳ ಅಮೃತ. ನಾನು ಸಹ ಬೆಳಗಾವಿ ಅಧಿವೇಶನದಲ್ಲಿ ಸಿದ್ದರಾಮಯ್ಯ ಜೊತೆ ನಾನು ಸಹ ಇದು ಕುಡಿದು ನೋಡಿದ್ದೀರಿ, ಇದು ಬಹಳ ಅಮೂಲ್ಯ. ನಾನು ಸರ್ಕಾರದ ಜೊತೆಯಲ್ಲಿ, ಮುಖ್ಯಮಂತ್ರಿ ಜೊತೆ ನಾನು ಮಾತಾಡಿ ಈ ನೀರಾವನ್ನ ಅನುಷ್ಠಾನಕ್ಕೆ ತರ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತೀನಿ ಅಂತ ಹೇಳೋಗಿದ್ನು. ಏನ್ ಮಾಡ್ತಿದ್ದೀರಿ ನೀಗ? ಏನ್ ಮಾಡ್ತಿದ್ದೀರಿ? ಅವ್ನ ಅರೆಸ್ಟ್ ಮಾಡಿ 3 ದಿನ ಆಯ್ತು. ನಮ್ಮ ರೈತರ ಮಕ್ಕಳನ್ನ ನಾನು ಒಬ್ಬ ಹೋರಾಟಗಾರನಾದ ನನ್ನ ಕರ್ತವ್ಯತೆ ಬಿಡಿಸ್ಕೊಂಡು ಬಂದಿದ್ದೀನಿ. ಅವನಿಗೆ ಏನಾರ ಕೇಸ್ ಮಾಡಿದ್ದೆ ಒಂದಾದ್ರೆ ವಿಧಾನಸೌಧ ಮುತ್ತಿಗೆ ಹಾಕತಕ್ಕಂಥ ಕಾರ್ಯಚಟುವಟಿಕೆಯನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ, ಮತ್ತೆ ಈಗ ಏನು ಹೊರದೇಶದ ಕಂಪನಿಗಳಿಂದ ಬರ್ತಕ್ಕಂಥ ಕೊಕಾ ಕೋಲಾ, ಮಿರಿಂಡಾ, ಪೆಪ್ಸಿ ಇಂಥವಕ್ಕೆಲ್ಲ ಮಣಿ ಹಾಕೋದನ್ನು ಬಿಟ್ಟು ನಮ್ಮ ದೇಶಿ ತಳಿಯಾದಂತಹ ತೆಂಗಿನ ನೀರ ಕಪೆಯನ್ನು ಮಾಡ್ರಿ. ನೀರಾದಿಂದ ಬರ್ತಕ್ಕಂತಹ ಬಿಸ್ಕೆಟು, ಚಾಕ್ಲೇಟು, ಸಕ್ಕರೆ, ಬೆಲ್ಲ, ಈ ರೀತಿ ತಂಪು ಪಾನೀಯಗಳು, ಸಿಹಿ ತಿಂಡಿಗಳನ್ನು ಮಾಡಿ ನಮ್ಮ ದೇಶ ಅವತ್ತು ಉಳಿಯುತ್ತೆ, ನಮ್ಮ ರಾಜ್ಯ. ಇಲ್ಲದೆ ಹೋದ್ರೆ ನಿಮ್ಮನ್ನ ಚಂಡಾಗಳು ಅಂತ ಕರಿಬೇಕಾಗತ್ತೆ. ರೈತನಿಗೆ ಕೈ ಹಾಕಿರ್ತಕ್ಕಂಥ ಸರ್ಕಾರವನ್ನ ಮುಂದೆ ಕಿತ್ತು ಒಗೆಯತಕ್ಕಂಥ ಕಾರ್ಯಚಟುವಟಿಕೆಯನ್ನು ನಾವು ಮಾಡಬೇಕಾಗತ್ತೆ. ಹಾಗಾಗಿ ತಕ್ಷಣ ಎಚ್ಚೆತ್ಕೊಂಡು ನೀರ ಇಳಿಸ್ತಕ್ಕಂಥ ಈರಣ್ಣನಿಗೆ ಯಾವುದೇ ಕೇಸ್ ದಾಖಲಾಯಿಸಿದ ರೀತಿಯಲ್ಲಿ ಮತ್ತೆ ತಕ್ಷಣ ನೀರಾವನ್ನ ತಂಪು ಪಾನೀಯ ಅಂತ ಪರಿಗಣಿಸಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಅದು ತಾಯಿ ಎದೆ ಹಾಲು ಇದ್ದಂಗೆ, ಅದು ತುಂಬಾ ಅಮೂಲ್ಯವಾದ್ದು ಕಲ್ಪರಸ ಅಂತ ಪರಿಗಣಿಸಿ ನೀರಾ ನೀತಿಯನ್ನು ಜಾರಿಗೊಳಿಸೋದ್ರ ಜೊತೆಗೆ ಪ್ರತಿ ಹಳ್ಳಿಗಳಲ್ಲಿ 18ರಿಂದ 35 ವರ್ಷದೊಳಗಿನ ಯುವಕ ಯುವತಿಯರಿಗೆ ನೀರ ಇಳಿಸತಕ್ಕಂಥ ತರಬೇತಿಯನ್ನ ಸರ್ಕಾರ ಕೂಡಲೇ ಉಚಿತವಾಗಿ ಮಾಡ್ಬೇಕು ಅಂತ ಹೇಳ್ತಾ, ಮುಂದೇನಾದ್ರೂ ಇದೇ ನನಗೆ ತೊಂದರೆ ಕೊಡೋದ್ರ ಜೊತೆಗೆ ಕೇಸ್ ದಾಖಲಾಯಿಸಿದ್ರೆ ನಾಳೆಯಿಂದಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳ್ತಿದ್ದೀನಿ, ನಾಳೆಯಿಂದಲೇ ನಾನು ಡೇಟ್ ಮಾಡ್ತಿದ್ದೀನಿ, ವಿಧಾನಸೌಧದಿಂದ ಈಚೆಗೆ ಬರ್ದಂಗೆ ನಾವು ತಡೆ ಹಾಕ್ತೀವಿ ಅನ್ನತಕ್ಕಂಥ ಮಾತನ್ನ ಖಡಕ್ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕಿ.
ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬಲೋ ಭಾರತ್ ಮಾತಾ ಕಿ. ಒಂದು ಮಾತನ್ನ ಗಟ್ಟಿಯಾಗಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಇನ್ನು ಮುಂದೆ ಯಾವತ್ತಾರ ಈ ಅಬಕಾರಿ ಇಲಾಖೆ ಅವರು ಬಂದು ಆ ಕಾರ್ಯಚಟುವಟಿಕೆಯಲ್ಲಿ ತೊಡಗಿರ್ತಕ್ಕಂಥ ರೈತರಿಗೆ ತೊಂದರೆ ಮಾಡಿದ್ದೇ ಆದ್ರೆ ನಿಂತಲ್ಲೇ ಅವ್ರನ್ನ ಕಂಬಕ್ಕೆ ಕಟ್ಟಿ ಹೊಡೆಯತಕ್ಕಂಥ ಕಾನೂನನ್ನ ರೈತ ಸಂಘ ಇವತ್ತೇ ಹೊರಡಿಸಿದೆ. ಇದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಮಾಡಿರ್ತಕ್ಕಂಥದ್ದು. ಇದು ನನ್ನ ತೋಟದಲ್ಲೇ ಇಳಿಸ್ತಾ ಇದ್ದೀನಿ ಈಗ. ತಾಕತ್ತಿನ ಬಂದು ಕೇಳ್ರಿ, ಇದು ನಮ್ಮ ಸೊತ್ತು. ನಮ್ಮ ಅಜ್ಜ ತೆಂಗಿನ ಸಸಿ ನಮ್ಮ ತಾತ ಗಿಡ ನೆಟ್ಟು ಕೈ ತೂಕದಲ್ಲಿ ಎಲ್ಲ ಕೊಡ ಹಿಡಿದು ನೀರ್ ಹಾಕಿದ್ದೆ. ನಮ್ಮ ತಾತ ತೀರೋಗಿ ಬಹಳ ವರ್ಷ ಆಗಿದೆ. ಆದ್ರೆ ನಮ್ಮ ತಾತ ಹಾಕಿರ್ತಕ್ಕಂಥ ನೀರನ್ನ ನಾವು ಎಳ್ನೀರ್ ರೂಪದಲ್ಲಿ ಕುಡಿತಿದೀವಿ. ನಮ್ಮ ತಾತ ಅವತ್ತು ನೀರು ಹಾಕಿರ್ತಕ್ಕಂಥ ನೀರನ್ನ ನಾವು ಎಳನೀರಿನ ರೂಪದಲ್ಲೇ ನೀರು ಕುಡಿತಿದೀವಿ. ಅದನ್ನ ಕಿತ್ತು ಕೊಬ್ಬರಿ ಮಾಡಿದೀವಿ. ದೇಶ ವಿದೇಶಕ್ಕೆ ಹೋಗಿದೆ ನಮ್ಮ ಕೊಬ್ಬರಿ. ಇಡೀ ವಿಶ್ವದಲ್ಲೇ ಹೆಸರು ಮಾಡಿರ್ತಕ್ಕಂಥದ್ದು ತೆಂಗು ನಮ್ಮ. ಬಲೋ ಭಾರತ್ ಮಾತಾ ಕಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು.